ಮೈಸೂರಿನ ಸರಗೂರಿನಲ್ಲಿ ಭಾರೀ ಅವಘಡ ಸಂಭವಿಸಿದೆ. ಸರಗೂರಿನಲ್ಲಿ ಸೇತುವೆ ಕುಸಿದು ನಾಲೆಗೆ ಬಿದ್ದಂತ ಲಾರಿ, ಏಕಾಏಕಿ ನಾಲೆಗೆ ಬಿದ್ದ ಭತ್ತ ತುಂಬಿದ್ದಂತ ಲಾರಿ, ಚಾಲಕ ಹಾಗೂ ಕ್ಲೀನರ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಲಾರಿ ನಾಲೆಗೆ ಬಿದ್ದುಬಿಟ್ಟಿದೆ. ಚಾಲಕ ಹಾಗೂ ಕ್ಲೀನರ್ ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಸರಗೂರು ತಾಲೂಕಿನ ಹಾಲುಗಡ ಗಣೇಶನ ಗುಡಿ ಬಳಿ ನಡೆದಿರುವಂತಹ ಘಟನೆ ಇದು. ಭತ್ತ ತುಂಬಿದ್ದಂತ ಲಾರಿ ಹಠಾತ್ತನೆ ನಾಲೆಗೆ ಬಿದ್ದ್ಬಿಟ್ಟಿದೆ. ಸರಗೂರು ತಾಲೂಕಿನ ಬಲದಂಡೆ ನಾಲೆ ಸೇತುವೆ ಕುಸಿತ ಆಗಿದೆ. ತಮಿಳುನಾಡಿಗೆ ಭತ್ತ ತುಂಬಿಕೊಂಡು ಹೋಗ್ತಾ ಇದ್ದಂತ ಲಾರಿ ಇದು. ತಡರಾತ್ರಿ ನಡೆದಿರುವಂತ ಸೇತುವೆ ಕುಸಿತ ಅವಘಡ. ಸೇತುವೆ ದುರಸ್ತಿಗೆ ಮನವಿ ಮಾಡಿದ್ರು ಸ್ಥಳೀಯರು. ಸ್ಥಳೀಯರ ಮನವಿಗೆ ಅಧಿಕಾರಿಗಳು ಕ್ಯಾರೇ ಇಲ್ಲ, ಅಧಿಕಾರಿಗಳಿತ್ತ ಗಮನ ಹರಿಸ್ತಾ ಇಲ್ಲ. ಅದ್ರ ಬಗ್ಗೆ ಸ್ಥಳೀಯರು ಈಗ ಆರೋಪ ಮಾಡ್ತಾ ಇದ್ದಾರೆ, ಸೇತುವೆ ದುರಸ್ತಿ ಮಾಡಿ ಅಂತ. ನೋಡಿ, ಅಷ್ಟರೊಳಗೇನೆ ಈಗ ಒಂದು ಅವಘಡ ಸಂಭವಿಸಿದೆ. ತಮಿಳುನಾಡಿಗೆ ಹೊರಟಿದ್ದಂತ ಲಾರಿ ಇದು ಭತ್ತ ತುಂಬಿಕೊಂಡು ಹೋಗ್ತಾ ಇತ್ತು, ಆಯಾ ತಪ್ಪಿ ನಾಲೆಗೆ ಬಿದ್ದಿದೆ. ಅದೃಷ್ಟವಶಾತ್ ಕ್ಲೀನರ್ ಹಾಗೂ ಚಾಲಕ ಇಬ್ರು ಕೂಡ ಪ್ರಾಣಾಪಾಯದಿಂದ ಬಚಾವಾಗಿದ್ದಾರೆ. ಬಟ್ ಇನ್ನೂ ಅಧಿಕಾರಿಗಳು ಯಾವಾಗ ಅಲ್ಲಿಗೆ ವಿಸಿಟ್ ಮಾಡ್ತೀರಾ, ಯಾವಾಗ ಇಲ್ಲೇನ್ ಸೇತುವೆ ಕುಸಿತ ಆಗಿದೆ ಅದನ್ನ ದುರಸ್ತಿ ಮಾಡುವಂತ ಕಾರ್ಯವನ್ನ ಮಾಡ್ತೀರಾ? ಅಧಿಕಾರಿಗಳು ಇತ್ತ ಗಮನ ಹರಿಸ್ಬೇಕಿದೆ. ಸ್ಥಳೀಯರು ಕೊಟ್ಟಿರುವಂತಹ ಮನವಿ ಪತ್ರವನ್ನ ನೋಡಿದ್ದೀರೋ ಇಲ್ವೋ, ಅಲ್ಲಿ ಏನ್ ಸಮಸ್ಯೆ ಆಗಿದೆ ಅದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ಅನಿಸ್ತಿದ್ಯೋ ಇಲ್ವೋ? ಇಂತಹ ಅವಘಡಗಳು ಇನ್ನೂ ಕೂಡ ಎಷ್ಟು ಸಂಭವಿಸಬೇಕು? ಅಲ್ಲಿನ ಸ್ಥಳೀಯರೇ ಮನವಿ ಮಾಡ್ಕೊಂಡಿದ್ದಾರೆ ಅಲ್ಲಿನ ಸಮಸ್ಯೆ ಬಗ್ಗೆ. ಆದಷ್ಟು ಬೇಗ ಅಧಿಕಾರಿಗಳು ಅಲ್ಲಿ ವಿಸಿಟ್ ಮಾಡಿ ಸಮಸ್ಯೆ ಬಗೆಹರಿಸಬೇಕಿದೆ. ದುರಸ್ತಿ ಕಾರ್ಯವನ್ನ ಆದಷ್ಟು ಬೇಗ ಶುರು ಮಾಡಿದ್ರೆ ಒಳಿತು. ಮಳೆ ಬೇರೆ ಬೆಂಬಿಡದೆ ಪದೇ ಪದೇ ನಿಲ್ದೆ ಮಳೆ ಬರ್ತಾ ಇದೆ. ಕಾಮಗಾರಿ ನೀವು ಇನ್ ಶುರು ಮಾಡಿದ್ರೆ ಇನ್ನು ಅದು ಅಂತ್ಯ ಆಗೋದು ಯಾವ ಕಾಲಕ್ಕೋ. ಮೊದಲಲ್ಲಿ ವಿಸಿಟ್ ಮಾಡಿ.
ಪತ್ತೆ.